ಇದು ಕ್ಷೇತ್ರದ ಸಮಸ್ಯೆ ಕ್ಷೇತ್ರದ ಸಮಸ್ಯೆಗೆ ಇದಕ್ಕೆ ಪಕ್ಷ ಮುಖ್ಯ ಅಲ್ಲ ನಮ್ಮ ಒಗ್ಗಟ್ಟು ಮುಖ್ಯ ನಮ್ಮ ಸಮಸ್ಯೆ ಬಗೆಹರಿಬೇಕು ಇದಕ್ಕೆಲ್ಲರೂ ಕೈ ಜೂರ್ಸ್ಕೊಂಡು ಹೋರಾಟ ಮಾಡೋಣ ನಿಲ್ಸೋಣ ಈ ಶಾಸಕರಿಗೂ ಸ್ವಲ್ಪ ಎಚ್ಚರಿಕೆ ಎತ್ಕೊಂಡು ಅವ್ರಿಗೂ ಸ್ವಲ್ಪ ಎರಡ್ ಸತಿ ನಾವು ಶಾಸಕರಾಗಿ ಬಿಟ್ಟಿದ್ವಿ ಅಂತೇಳಿ ಇನ್ನೇನ್ ನಮ್ಗೆ ಅಧಿಕಾರ ಕೊಟ್ಟವ್ರೆ ನಾನ್ ಬಿಟ್ಟು ದುರುಪಯೋಗ ಮಾಡ್ಕೊಂಡು ಅವರು ಮುಂದುವರಿಯು ಒಳ್ಳೆಯದಲ್ಲ ಕೆಜಿಎಫ್ ಕ್ಷೇತ್ರದ ನಮ್ಮ ವ್ಯಾಪ್ತಿಯಲ್ಲಿ ಸುಮಾರು ಗಣಿ ಜಮೀನು ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಎಕರೆ ಅಂತೇಳಿ ಒಂದು ಅಂದಾಜಲ್ಲಿ ನಮಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಮಾಹಿತಿ ನಮ್ಮ ಗಮನಕ್ಕಿದೆ ಈ ಜಾಗದಲ್ಲಿ ಎರಡು ಸಾವಿರದ ಒಂದರಲ್ಲಿ ಚಿನ್ನದ ಗಣಿ ಮುಚ್ಚಿದ ನಂತರ ಇಲ್ಲೇನಾದರೂ ಅದರ ಪರ್ಯಾಯವಾಗಿ ಕಾರ್ಖಾನೆಗಳನ್ನು ತರಬೇಕಂತೇಳಿ ನಾನು ಶಾಸಕನಾದಾಗಿಂದಲೂ ಕೂಡ ಸತತವಾಗಿ ಪ್ರಯತ್ನವನ್ನು ಪಟ್ಕೊಂಡು ಬಂದಿದ್ದೀನಿ ಅದು ಮಾಧ್ಯಮದ ಸ್ನೇಹಿತರಿಗೂ ಮತ್ತು ಸಾರ್ವಜನಿಕರಿಗೂ ಎಲ್ಲ ಮುಖಂಡರುಗಳು ಗೊತ್ತಿರತಕ್ಕಂಥ ವಿಷಯ ನಾನು ಶಾಸಕನಾಗಿದ್ದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ನಮ್ಮ ತಾಯಿಯವರು ಶಾಸಕ ಇದ್ದಾಗಲೂ ಇದ್ದಾಗಲೂ ಕೂಡ ಇದ್ದ ಆಮೇಲೆ ಆ ನಂತರ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು ಆವಾಗ ನಾವು ಸತತವಾಗಿ ಪ್ರಯತ್ನ ಪಟ್ಟು ಕೇಂದ್ರದ ಮಂತ್ರಿಗಳನ್ನು ಮಾತನಾಡಿ ಆದರೆ ನಮ್ಮ ಜಿಲ್ಲೆಗೆ ಲೋಕಸಭಾ ಸದಸ್ಯರು ಮುನಿಯಪ್ಪನವರು ಮಾನ್ಯ ಮುನಿಯಪ್ಪನವರು ಕೂಡ ಮಂತ್ರಿಗಳಾಗಿದ್ದರು ನಮಗೆ ಪಕ್ಷ ಒಂದು ಕಡೆ ಬಿಡಿ ನಮಗೆ ಚುನಾವಣೆಗಳು ಬಂದಾಗ ಪಕ್ಷ ನಂತರ ನಮಗೆ ಅಭಿವೃದ್ಧಿ ಆ ಒಂದು ಆಸೆಯನ್ನು ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಎಲ್ಲ ಮುಖಂಡಗಳನ್ನ ಕರ್ಕೊಂಡೋಗಿದ್ದು ಇಲ್ಲಿಲ್ಲೂ ಕೂಡ ಅವ್ರನ್ನೂ ಭೇಟಿಯಾದೆ ಮನೆಗಳನ್ನ ಕೊಟ್ಟೆ ಮನೆಗಳು ಕೊಟ್ಟಾದ್ಮೇಲೆ ಇಲ್ಲಿರ್ತಕ್ಕಂಥ ಜಮೀನಲ್ಲಿ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆನ ತನ್ನಿ ನೀವು ರೈಲ್ವೆ ಮಂತ್ರಿಗಳಾಗಿದ್ರಿ ಸಣ್ಣ ಮತ್ತು ಗೃಹ ಕೈಗಾರಿಕಾ ಮಂತ್ರಿಗಳಾಗಿದ್ರಿ ನೀವು ಕ ನಿಮ್ಮ ಕೈಲಾಗಿದ್ದು ಏನು ಬೇಕಾದರೂ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನು ಮತ್ತು ಕೈಗಾರಿಕೆಗಳನ್ನು ತರಬಹುದು ಮಾಡಿ ಅಂತೇಳಿ ಪರಿಪರಿಯಾಗಿ ನಾವು ಅವುಗಳನ್ನ ಬೇಡ್ಕೊಂಡ್ವಿ ಆಯಿತು ನಾವು ಮಾಡ್ತೀವಿ ನೋಡ್ತೀವಿ ಹಾಗೆ ಹೀಗೆ ಅಂತ ತಿಳ್ಕೊಂಡಿದ್ರು ಯಾವುದೇ ಕೆಲಸ ಅವರು ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಈ ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಮಾತಾಡ್ತಾ ಇಲ್ಲ ಜಿಲ್ಲೆ ಜನರು ಮಾತಾಡ್ತಾರೆ ಆಯಿತು ಅವ್ರ ಅಧಿಕಾರ ಆಯಿತು ಮುಗಿತು ನಾವು ಮತ್ತೆ ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿಗಳು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅವ್ರ ಮಗಳು ಇಲ್ಲಿ ಶಾಸಕರಾಗಿದ್ದಾರೆ ರಾಜಕೀಯ ಇವಾಗ ನಾನು ಆರೋಪ ಹೋಗೋದಿಲ್ಲ ಸೋಲನ್ನು ನಾನು ಸೋತಾಗಲೇ ನಾನು ಸ್ವೀಕಾರ ಮಾಡಿದ್ದೀನಿ ಅದು ರಾಜಕೀಯದ ನೀತಿ ಅದೊಂದು ಭಾಗ ಆದರೆ ಭಾಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಭಾಳ ಮುಗ್ಧ ಜನರು ಏನಾದರೂ ಒಂದು ಹೇಳಿದ್ರೆ ತಕ್ಷಣವೇ ನಂಬುವಂಥ ಜನ ಮೋಸ ಮಾಡ್ತಕ್ಕಂಥ ಕುತಂತ್ರಗಾರಿಕೆ ಈ ಕ್ಷೇತ್ರದ ಜನರಲ್ಲಿ ಇಲ್ಲ ಅದನ್ನು ಅರಿತು ಈ ಕ್ಷೇತ್ರದಲ್ಲಿ ಚುನಾವಣೆ ಬಂದಾಗಲ್ಲ ಅವರಿಗೆ ಮರಳು ಮಾಡಿ ಚುನಾವಣೆಯಲ್ಲಿ ಗೆದ್ಕೊಂಡು ಹೋಗ್ತಾ ಇದ್ದಾರೆ ಗೆದ್ದಾದ ನಂತರ ಅಭಿವೃದ್ಧಿಯನ್ನು ಮಾಡಬೇಕು ಅದು ಎಲ್ಲರ ಬೇಡಿಕೆ ಮತ್ತು ನಮ್ಮದು ಕೂಡ ಆಗ್ರಹ ಇದೆ ಅಂದರೆ ಕಳೆದ ದಿನಗಳಿಂದ ನಾವು ಒಂದು ಹತ್ತು ಹದಿನೈದು ದಿವಸದಿಂದ ನಾವು ಗಮನಿಸ್ತಾ ಇದ್ದೇವೆ ನಮ್ಮ ಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ ಇನ್ನು ನೋಡ್ತಾ ಇರ್ಬೋದು ಈ ಜಾಗ ಪೂರ್ತಿ ಎಲ್ಲ ಗಣಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು ನಾವು ಈಗಾಗಲೇ ನಡ್ಕೊಂಡಿದ್ದ ಆ ಮೂಲೆಯಿಂದ ಈ ಕಡೆ ಇದೆಲ್ಲೂ ಕೂಡ ಭಾರತ ಸರ್ಕಾರದ ವ್ಯಾಪ್ತಿಯಲ್ಲಿತ್ತು ಈಗ ಅದು ಇಲ್ಲೇನಾದರೂ ಒಂದು ಹೊಸದಾಗಿ ಕಾರ್ಖಾನೆಗಳನ್ನು ಮತ್ತೊಂದು ಹೇಳಿದಾಗ ಭಾರತೀಯ ಜನತಾ ಪಾರ್ಟಿ ನಮ್ಮ ಬೊಮ್ಮಾಯಿ ಸರ್ಕಾರ ಸರ್ಕಾರ ರಾಜ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಕೈಗಾರಿಕಾ ಮಂತ್ರಿಗಳು ಜಗದೀಶ್ ಶೆಟ್ಟವರು ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ಜಮೀನನ್ನು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಜಾಗವನ್ನು ರಾಜ್ಯ ಸರ್ಕಾರಕ್ಕೆ ಅಂತ ಹಸ್ತಾಂತರ ಮಾಡಿ ನಂತರ ಇದನ್ನು ಅಭಿವೃದ್ಧಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಮುಂದೆ ಮಾತಾಡಿ ಹೋಗಿರೋದು ಅದು ದಾಖಲೆಗಳಿದೆ ಸತ್ಯನೂ ಕೂಡ ಅದಾದ ನಂತರ ನಾವು ಸೋತಿದ್ದೀವಿ ಅನ್ನೋ ಕಾರಣಕ್ಕೆ ನಾವು ರಾಜಕೀಯವನ್ನು ಇಟ್ಕೊಂಡೇ ಆರೋಪ ಮಾಡೋದು ಸರಿ ಇಲ್ಲ ಯಾರೇ ಗೆದ್ರು ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸ ಅವರದ್ದು ಜವಾಬ್ದಾರಿ ಇದೆ ಆದರೆ ಒಂಬೈನೂರ ಎಪ್ಪತ್ತೈದು ಎಕರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಆದಮೇಲೆ ಸುಮಾರು ಆರುನೂರು ಎಕರೆಯಲ್ಲಿ ಇಲ್ಲಿ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಅವರು ಇವರು ಬಂದು ನೋಡ್ಕೊಂಡೋಗಿ ಸರ್ವೆ ಮಾಡಿ ಮಾಡ್ತಾ ಇದ್ದಾರೆ ಆಗಲಿ ಒಳ್ಳೆ ಕೆಲಸ ಅದನ್ನು ನಾವು ಸ್ವಾಗತ ಮಾಡ್ತೀವಿ ನಾವು ವಿರೋಧ ಮಾಡಕ್ಕೆ ಹೋಗೋದಿಲ್ಲ ಆದರೆ ಅದರಲ್ಲಿ ಮುನ್ನೂರು ಎಕರೆಯನ್ನ ಸರ್ವೆ ಮಾಡಿ ನೀವು ಬೆಂಗಳೂರಲ್ಲಿ ಇರ್ತಕ್ಕಂಥ ಕೆ ಜಿ ಕೆಜಿಎಫ್ ಕ್ಷೇತ್ರದಲ್ಲಿ ತಗೊಂಬಂದು ಹಾಕ್ತೀರಿ ಅಂತ ಹೇಳಿದ್ರೆ ಎಂತ ದುರದೃಷ್ಟಕರ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ನೀವು ಕಡೆ ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ತೀವಿ ಕಾರ್ಖಾನೆಗಳನ್ನು ತರ್ತೀವಿ ಅಂತೇಳಿ ನಿರಂತರವಾಗಿ ನೀವು ಕಳೆದ ಎರಡು ಸಾರಿ ಗೆದ್ದಾಗಿಂದರೆ ಹೇಳ್ಕೊಂಡು ಬರ್ತಾನೆ ಇದ್ದೀರಿ ಇನ್ನೂ ಯಾರೂ ಎಲ್ಲಿ ಪಾಯ ಹಾಕಿದ್ ನೋಡಿಲ್ಲ ಯಾವ ಫ್ಯಾಕ್ಟ್ರಿ ನನಗೆ ಗೊತ್ತಿಲ್ಲ ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನಿಮಗೇನೋ ಗೊತ್ತಿದ್ದರೆ ನೀವು ಹೇಳ್ಬೋದು ಆದರೂ ಕೂಡ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿ ಜನ ಇದ್ದಾರೆ ನಮಗಂತೂ ಆ ನಿರೀಕ್ಷೆ ಇಲ್ಲ ಯಾಕಂತೇಳಿದ್ರೆ ನಿಮ್ಗೆ ಗೊತ್ತಿದೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಬಂದು ಹಗರಣಗಳ ಮೇಲೆ ಹಗರಣಗಳು ನಡೀತಾನೇ ಇದೆ ಅದು ಶೋಷಿತರ ಸಂಬಂಧಪಟ್ಟಂತ ಇಲಾಖೆಗಳಲ್ಲೇ ಹಣವನ್ನು ದೋಚಿಬಿಟ್ಟಿದ್ದಾರೆ ಮೂಡಾಗರಣ ಮೂರು ಎಕರೆ ಹದಿನಾರು ಕುಂಟೆ ಜಾಗ ದಲಿತರದು ಆ ದಲಿತರ ಜಾಗನ ಮಾನ್ಯ ಮುಖ್ಯಮಂತ್ರಿಗಳ ಬಾಮಾಯಿದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಅವ್ರ ಕಡೆಯಿಂದ ಪತ್ರವನ್ನು ಬರೆಸ್ಕೊಂಡು ಆನಂತರ ಮೂಡಾಗೆ ಅದನ್ನು ಡಿನೋಟಿಫೈ ಮಾಡಿ ಮಾಡಿಸಿ ಅದರಿಂದ ನಾವು ಸೈಟ್ಗಳನ್ನ ಪಡ್ಕೋಬೇಕು ಅಂತೇಳಿ ಪೂರ್ವ ನಿಯೋಜಿತ ಒಂದು ಯೋಜನೆ ಇದೆ ಅದರಲ್ಲಿ ಹದಿನಾಲ್ಕು ಸೈಟು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಅದರಲ್ಲಿ ಮಾಡ್ಕೊಂಡಿರೋ ಕಾನೂನು ಬಾಹಿರ ಅಂತೇಳಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ನಡೀತಾ ಇದೆ ಜೊತೆಗೆ ಮೂರು ಐದು ನಮ್ಮ ವಾಲ್ಮೀಕಿ ನಿಗಮ ಯಾವ ಪರಿಶಿಷ್ಟ ಜಾತಿ ಪರಿಷ್ಠ ಪಂಗಡಕ್ಕೆ ಅವರ ಕಾಲೋನಿಗಳಿಗೆ ಅಭಿವೃದ್ಧಿ ಮಾಡಲಿಕ್ಕೆ ವೈಯಕ್ತಿಕವಾಗಿ ಅವರ ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಮೀಸಲಿತ್ತ ಇತ್ತಂಥ ಹಣವನ್ನು ಲೋಕಸಭಾ ಚುನಾವಣೆಗೆ ನೇರ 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 ಲೋ ಇದು ತೆಲಂಗಾಣ ಮತ್ತು ಆಂಧ್ರದ ಅಕೌಂಟ್ಗಳಿಗೆ ಇಲ್ಲಿಂದ ವರ್ಗಾವಣೆ ಆಗಿರೋದು ದಾಖಲೆ ಸಮೇತ ನಿಮ್ಮ ಇಡೀ ರಾಜ್ಯ ಜನರೆಲ್ಲರೂ ಇದೆ ಇದು ನನ್ನ ಆರೋಪನಾ ನಿಜ ತಾನೆ ಮತ್ತೊಂದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಪರಿಶಿಷ್ಟ ಜಾತಿ ಪರಿಶಾಪ ಅಂದ್ರೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಆ ಜನಾಂಗಕ್ಕೆ ಅಭಿವೃದ್ಧಿ ಆಗಲಿಕ್ಕೆ ಮೀಸಲಿಟ್ಟಂತ ಹಣನ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದಕ್ಕೆ ಹಣ ತುಂಬಿಸ್ಲಿಕ್ಕೆ ಈ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಅದಕ್ಕೆ ವರ್ಗಾವಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ ಒಂದು ಕಡೆ ನಾವು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡದವರಿಗೆ ಹಿಂದುಳಿದವ್ರಿಗೆ ಅಲ್ಪಸಂಖ್ಯಾತವರಿಗೆ ಅವರನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕಾಂಗ್ರೆಸ್ ಅವ್ರದ್ದು ನಾವೇ ನಿಮಗೆ ಆಧಾರ ಸಂವಿಧಾನ ಉಳಿಸೋದೇ ನಾವು ಬಿ ಜೆ ಪಿಯವರು ಅವರು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ತೆಗಿತಾರೆ ಅನ್ನುವಂಥ ಆರೋಪವನ್ನು ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ನೀವು ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರುಗಳೆಲ್ಲರೂ ಕೂಡ ನೀವು ಪ್ರವಾಸವನ್ನು ಮಾಡ್ಕೊಂಡು ಹೋದ್ರಿ ಮಾಡ್ಕೊಂಡು ಹೋದಾದ ಮೇಲೆ ನೀವು ಪೂರ್ಣ ಬಹುಮತ ನಿಮಗೂ ಸಿಕ್ಕಲಿಲ್ಲ ಅಷ್ಟೆಲ್ಲ ಆರೋಪಗಳು ಮಾಡ್ಕೊಂಡು ಹೋದರೂ ಕೂಡ ನಿಮಗೆ ಸಿಗದೇ ಇರ್ತಕ್ಕಂಥ ಪರಿ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತೇಳಿ ಹಗರಣಗಳ ಮೇಲೆ ಹಗರಣಗಳನ್ನು ಮಾಡ್ಕೊಂಡು ಬಂದು ಜೊತೆಗೆ ಈಗ ಮೂಗ ಮೂಡ ಮೂಡ ವಾಲ್ಮೀಕಿ ಮತ್ತೆ ಎಸ್ ಸಿ ಪಿ ಟಿ ಎಸ್ ಪಿ ಇದು ಕೆಜಿಎಫ್ ಅಲ್ಲಿ ಬೆಂಗಳೂರಿನ ಕಸ ತಂದು ಹಾಕೋದು ಇದು ನಾಲ್ಕನೇ ಹಗರಣ ಇದು ನೀವು ದಯವಿಟ್ಟು ಇದನ್ನು ಗಮನಿಸಿ ಈ ರಾಜ್ಯಕ್ಕೆ ಮೂರನೇ ಹಗರಣದ ಜೊತೆಗೆ ಕೆಜಿಎಫ್ ಹಗರಣ ಬಿ ಬಿ ಎಂ ಪಿ ಕಸವನ್ನ ಈ ಮುನ್ನೂರು ಎಕರಲ್ಲಿ ತಂದು ಹಾಕ್ತಾರಲ್ಲ ಇದು ನಾಲ್ಕನೇ ಹಗರಣ ಅದು ಆ ಹಗರಣಗಳ ಬಗ್ಗೆ ಮಾತಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯದ ಉದ್ದಗಲಕ್ಕೆ ಹೋಗುತ್ತೆ ಇದೊಂದು ದೊಡ್ಡ ಆಂದೋಲನ ಹಾಗೆ ಆಗ್ತದೆ ಆದರೆ ನಾವು ಕೇಳ್ತೀವಿ ಕೆ ಜಿಎಫ್ ಕ್ಷೇತ್ರದಲ್ಲಿ ನಿಮಗೆ ಎರಡು ಬಾರಿ ಗೆಲ್ಲಿಕ್ಕೆ ಕಾರಣ ಆದಂಥ ಇಲ್ಲಿನ ಮತದಾರ ಬಂಧುಗಳಿಗೆ ನೀವು ಕೊಡ್ತಕ್ಕಂಥ ಕೊಡುಗೆ ಏನಂತೇಳಿದ್ರೆ ಬೆಂಗಳೂರಲ್ಲಿರ್ತಕ್ಕಂಥ ಕಸವನ್ನು ತಂದು ಕಸ ವಿಷಯ ಕಸ ಬದಲಿಗೆ ನಾವು ವಿಷಯ ಅಂತ ಹೇಳ್ಬೋದು ಆ ವಿಷಯವನ್ನು ನಮ್ಮ ಕ್ಷೇತ್ರಕ್ಕೆ ತಂದಾಕಿ ಇಲ್ಲಿರ್ತಕ್ಕಂಥ ರೈತರಿಗೆ ಬಡ ಜನರಿಗೆ ಎಲ್ಲರನ್ನು ಕೂಡ ಖಾಲಿ ಮಾಡಿಸಿ ನೀವು ಇಲ್ಲಿ ಹಣವನ್ನು ಮಾಡಬೇಕು ಅನ್ನುವಂಥ ಪೂರ್ವ ನಿಯೋಜಿತ ಒಂದು ಯೋಜನೆ ನಿಮ್ದಿರ್ಬೋದು ಅಂತೇಳಿ ಅಂಥೇಳಿ ನಮ್ಮದೊಂದು ಸಂದೇಹ ಇದೆ ಕಾರಣ ಏನಂತೇಳಿದ್ರೆ ಜರ್ಮನ್ ಕಂಪ್ನಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನೀವು ಇಲ್ಲಿರ್ತಕ್ಕಂಥ ಶಾಸಕರು ಒಂದುಗೂಡಿ ಅವ್ರಿಗೆ ಅಪ್ ಮಾಡಿ ಆ ಕಂಪನಿಯನ್ನು ಇಲ್ಲಿ ತಂದಾಕಿ ಇದನ್ನ ಇದನ್ನು ಇಲ್ಲಿ ಕೆ ಜಿ ಎಫ್ ಜನರಿಗೆ ಕೊಡುಗೆ ಕೊಡ್ಕೋ ಕೊಡೋದಕ್ಕೆ ನೀವು ದೊಡ್ಡ ಪ್ಲ್ಯಾನ್ ಮಾಡಿದ್ದೀರಿ ಈ ಕ್ಷೇತ್ರದ ಜನ ನೀವು ಅರ್ಥ ಮಾಡ್ಕೋಬೇಕು ಮತ ಎಲೆಕ್ಷನ್ ಬಂದ ತಕ್ಷಣ ಹಾಕ್ಬೇಕು ಯಾರಿಗ ಹಾಕ್ಬಾರ್ದು ಅನ್ನುವಂಥದ್ದು ಯಾಕೆ ಯೋಚನೆ ಮಾಡಿ ವೋಟ್ ಹಾಕಬೇಕು ಅಂತ ಹೇಳ್ತೀವ ಹೇಳ್ತೀವಂದ್ರೆ ಇಂಥ ಪರಿಸ್ಥಿತಿ ಬಂದಾಗ ಅದನ್ನು ಎದುರಿಸೋಕೆ ಆಗೋದಿಲ್ಲವಲ್ಲ ನಾವು ತಪ್ಪು ಮಾಡಿದ್ವಲ್ಲ ನಾವು ಹಾಕಬಾರ್ದಾಗಿತ್ತು ಅಂದ್ರೆ ಪ್ರಯೋಜನ ಇಲ್ಲ ಏನು ಮಾಡೋಕ್ಕಾಗತ್ತೆ ಸರ್ಕಾರ ಅವ್ರದ್ದಿದೆ ಏನು ಬೇಕಾದರೂ ತೀರ್ಮಾನ ತಗೋಬಹುದು ಇ ನೋಡ್ರಿ ರಾಜ್ಯಪಾಲರು ಅವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಈ ದೇಶಕ್ಕೆ ರಾಷ್ಟ್ರಪತಿಗಳು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಯಾವ್ಯಾವ ಸಂದರ್ಭದಲ್ಲಿ ಸಂವಿಧಾನಬದ್ಧವಾದಂಥ ಹುದ್ದೆಗಳನ್ನು ದಲಿತರು ಅಲ್ಲಿ ಅಲಂಕರಿಸ್ತಾರೋ ಆವಾಗ ಈ ಕಾಂಗ್ರೆಸ್ ಕಾಂಗ್ರೆಸ್ ತಡ್ಕೊಳ್ಳೋಕ್ಕಾಗಲ್ಲ ರಾಜ್ಯಪಾಲರು ದಲಿತರಂತ ಗೊತ್ತಿದ್ರು ಕೂಡ ನೀವು ಅವ್ರ ವಿರುದ್ಧವಾಗಿ ಎಂತೆಂಥ ಮಾತುಗಳನ್ನ ಆಡ್ತಾ ಇದ್ದೀರಿ ಬಾಂಗ್ಲಾದೇಶದವ್ರಿಗೆ ಹೇಗೆ ಪ್ರೈಮ್ ಮಿನಿಸ್ಟರು ಶೇಖ್ ಅವರು ಹೇಗೆ ಅವ್ರನ್ನ ಓಡಿಸಿದ್ರು ಆ ರೀತಿ ರಾಜ್ಯಪಾಲರನ್ನ ಇಲ್ಲಿಂದ ಓಡಿಸ್ತೀವಿ ಅಂತೇಳಿ ಬಹಿರಂಗವಾಗಿ ನಿಮ್ಮ ಪಕ್ಷದವರು ನಿಮ್ಮ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿದೆ ನೋಡ್ರಿ ಅವರ ಮಾನಸಿಕತೆ ಹೇಗಿದೆ ಆದರೆ ಅರ್ಥ ನೀವು ಏನು ಮಾಡಿದ್ರು ಕೂಡ ನಾವೆಲ್ಲ ಸುಮ್ಮನೆ ಎದ್ಬಿಡಬೇಕು ವಿರೋಧ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಪಕ್ಷ ಎರಡೂ ಇದ್ದು ನೀವೇನು ಮಾಡಿದ್ರು ನಾವು ಕೇಳಬಾರ್ದು ನೋಡಿ ಈಗ ಉದಾಹರಣೆಗೆ ಮುನ್ನೂರು ಎಕರೆ ನೀವು ಸರ್ವೆ ಮಾಡಿದ್ದೀರಿ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕಿನ ತಹಸೀಲ್ದಾರರು ಮತ್ತೆ ಸ್ಥಳೀಯ ಎಲ್ಲ ಅಧಿಕಾರಿಗಳು ಬಂದು ನೀವು ಇದನ್ನ ಸರ್ವೆ ಮಾಡಿ ಗುರ್ತು ಮಾಡಿದ್ದೀರಿ ಗುರ್ತು ಮಾಡಿರ್ತಕ್ಕಂಥ ಪಾಣಿನ ನೋಡಿದೆ ಸರ್ವೆ ನಂಬರ್ ಮೂವತ್ತಾರು ಮುನ್ನೂರ ಹದಿನೆಂಟು ಎಕರೆ ಇದೆ ಮೂವತ್ತಾರಕ್ಕೆ ಸಂಬಂಧಪಟ್ಟಂತ ಸ್ಕೆಚ್ಚು ವಿಲೇಜ್ ಮ್ಯಾಪು ಗಣಿ ಜಮೀನು ನಮಗೇನು ಇವೆಲ್ಲ ಏನು ಗೊತ್ತಾಗಲ್ಲ ಅಂತಲ್ಲ ರೈತರಿಗೆ ಗೊತ್ತಾಗಲ್ಲ ಬಡ ಜನರಿಗೆ ಗೊತ್ತಾಗಲ್ಲ ಅಮಾಯಕರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಕುತ್ಕೊಳ್ಳ ನಾವು ಎಲ್ಲಿದ್ರು ಕೂಡ ಯಾವುದೇ ಕೆಲಸದಲ್ಲಿದ್ದರೂ ಕೂಡ ನಮ್ಮ ಕ್ಷೇತ್ರದ ಜನರಿಗೆ ಯಾವುದೇ ಸಂದರ್ಭದಲ್ಲಿ ತೊಂದರೆ ಆದರೆ ನಾವು ಅವರ ಪರವಾಗಿ ನಿಲ್ಲುವಂಥ ಜವಾಬ್ದಾರಿ ಮತ್ತು ಬದ್ಧತೆ ನಮಗಿದೆ ಅದು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಹಾಗಾಗಿ ಇವತ್ತು ನಾವು ಇಲ್ಲಿ ಸ್ಥಳಕ್ಕೆ ಬಂದಿದ್ದೇವೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮಾತಾಡ ಹೇಳ್ತಾ ಇದ್ದೀವಿ ಇದು ಕೂಡಲೇ ಈ ಕ್ಷೇತ್ರದ ಶಾಸಕರು ನಿಮ್ಮ ಸರ್ಕಾರ ಇದೆ ನಿಮಗೆ ಯಾರು ಇದನ್ನು ಮಾಡಿ ಅಂತೇಳಿದರೂ ಅವ್ರಿಗೆ ಮನವೊಲಿಸಿ ಕೂಡಲೇ ಇದನ್ನು ನಿಲ್ಲಿಸಿ ಇಲ್ಲ ಅಂತೇಳಿದರೆ ಇಡೀ ಕ್ಷೇತ್ರ ಕ್ಷೇತ್ರನೇ ದಂಗೆ ಹೇಳ್ತದೆ ಅದಕ್ಕೆ ಉತ್ತರ ಕೊಡೋಕೆ ನಿಮ್ಮ ಕೈಲಿ ಆಗೋದಿಲ್ಲ ತಡ್ಕೊಳ್ಳೋಕ್ಕೂ ಆಗೋದಿಲ್ಲ ಈ ಕ್ಷೇತ್ರಕ್ಕೂ ನಿಮ್ಮನ್ನು ಸೇರಿಸದೇ ಇರ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಬೋದೇನೋ ನನಗೆ ಗೊತ್ತಿಲ್ಲ ಆದರೆ ನಮ್ಮ ಹೋರಾಟ ಮಾತ್ರ ಇವತ್ತು ಪ್ರಾರಂಭ ಆಗಿದೆ ಇದನ್ನು ನಿಲ್ಲಿಸೋವರೆಗೂ ಕೂಡ ನಾವು ನಮ್ಮ ಹೋರಾಟನ ನಿಲ್ಲಿಸೋದಿಲ್ಲ ನಿಮ್ಗೆ ಗೊತ್ತಿದೆ ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ಕೂಡಂ ಕೂಡ ಪರಮಾಣು ತ್ಯಾಜ್ಯವನ್ನು ತಂದು ನಮ್ಮ ಬಂಗಾರ ಗಣಿ ಒಳಗಡೆ ಹೇಳಿ ಕೇಂದ್ರ ಸರ್ಕಾರ ಆವತ್ತು ಕಾಂಗ್ರೆಸ್ ಇತ್ತು ನಿಮ್ಮ ತಂದೆಯವರೇ ಆವತ್ತು ಕೇಂದ್ರದ ಮಂತ್ರಿಗಳಾಗಿದ್ದರು ಅಂಥ ಸಂದರ್ಭದಲ್ಲಿ ಅದನ್ನು ತಂದಾಕ್ಬೇಕು ಅಂತೇಳಿ ಪ್ರಾರಂಭ ಮಾಡಿದರು ನಾವು ಬಿಟ್ವೇನು ಇಡೀ ಕ್ಷೇತ್ರ ಜನ ಎಲ್ಲ ಒಂದಾದವೇ ಅದನ್ನು ತಡೆ ಹಾಕಿದ್ರು ಅದು ನಿಮಗೆಲ್ಲ ಗೊತ್ತಿದೆ ಇದನ್ನ ನೀವು ದಯಮಾಡಿ ಇದರ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಈ ಕ್ಷೇತ್ರದ ಜನರು ಅಮಾಯಕರು ಇವರು ಏನು ಬೇಕಾದರೂ ಯಾ ಮೋಸ ಮಾಡಬಹುದು ಅಂತ ನೀವೇನೋ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ತಕ್ಷಣ ಇದನ್ನ ನಿಲ್ಲಿಸಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂಥ ಎಲ್ಲ ವಿಷಯಗಳಿಗೂ ಕೂಡ ನೀವೇ ಕಾರಣಕರ್ತರಾಗ್ತೀರಿ ಅಂತೇಳಿ ಮಾಧ್ಯಮದ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಸರ್ ನಿಮ್ಮ ನಿಯೋಗ ಮೂಲಕವಾಗಿ ನಿಮ್ಮ ರಾಜ್ಯಾಧ್ಯಕ್ಷರ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಅದು ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ತರುವಂತಹ ಕೆಲಸ ಏನಾದರೂ ಮಾಡ್ತೀರಾ ಈಗಾಗಲೇ ರಾಜ್ಯಾಧ್ಯಕ್ಷರಿಗೆ ನಾವು ವಿಷಯವನ್ನು ವಿಷಯನ ತಿಳಿಸಿದ್ದೇವೆ ವಿರೋಧ ಪಕ್ಷದ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರ ಗಮನಕ್ಕೂ ತಂದಿದ್ದೀವಿ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಿಗೂ ಗಮನಕ್ಕೆ ತಂದಿದ್ದೀವಿ ಪಕ್ಷದ ಎಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮುಖಂಡಗಳಿಗೂ ತಂದಿದ್ದೀವಿ ಅವರಿಗಾಗಲೇ ಗಮನಿಸ್ತಾ ಇದ್ದಾರೆ ಆದರೆ ಒಬ್ಬ ಕ್ಷೇತ್ರದಲ್ಲಿ ಎರಡು ಬಾರಿ ನಾವು ಇಲ್ಲಿ ಶಾಸಕರಾಗಿ ನಾನು ನಿರಂತರವಾಗಿ ಸಂಪರ್ಕದಲ್ಲಿ ಜನರ ಜೊತಲ್ಲಿದ್ದು ನಾನು ಇದನ್ನು ಕೇಳಿದೆ ಇದ್ದರೆ ಮೊದಲು ಆಮೇಲೆ ನಾನು ರಾಜ್ಯದವ್ರ ಮೇಲೆ ಹೊಣೆ ಹಾಕೋಕ್ಕಾಗೋದಿಲ್ಲ ನಮ್ಮ ಹೋರಾಟ ಕೆ ಜೆ ಎಫ್ ಇಂದ ಪ್ರಾರಂಭ ಆಗಬೇಕು ಆಮೇಲೆ ನಮ್ಮ ಪಕ್ಷ ಎಲ್ಲ ಕೂಡ ನಮ್ಮ ಜೊತೆಲಿ ಇರ್ತದೆ ಜೆಡಿಎಸ್ ಪಕ್ಷನೂ ನಮ್ಮ ಜೊತೆಗಿರ್ತದೆ ದೊಡ್ಡ ಹೋರಾಟ ಆಗತ್ತೆ ಅವತ್ತಿನ ಪರಿಣಾಮಕ್ಕೆ ಉತ್ತರ ಕೊಡಕ್ಕೆ ಇವ್ರ ಕೈಲಿ ಸಾಧ್ಯನೇ ಆಗಲ್ಲ ಅದಕ್ಕೆ ತಕ್ಷಣ ಇದನ್ನ ನಿಲ್ಸ್ಬೇಕಂತೇಳಿ ನಮ್ಮ ಆಗ್ರಹ ನಮ್ಮ ರಾಜೇಶ್ ಅಂತ ನಾವು ಹೈಸೋ ಗ್ರಾಮಸ್ಥ ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ದೀರಾ ಸರ್ ಎಷ್ಟು ನಮ್ಮ ಒಂದು ಅಚ್ಚುಕಟ್ಟಾಗಿ ಎಷ್ಟು ಗ್ರೀನರಿ ಇದೆ ಅಂತ ಇಲ್ಲಿ ಈ ಕಡೆ ಹೋದ್ರೆ ನಮ್ಮ ಊರು ಬರುತ್ತೆ ಆ ಕಡೆ ಹೋದ್ರೆ ಕದ್ರ ಗೋಂಡ್ ಕೋಟೆ ಬರುತ್ತೆ ಈ ಕಡೆ ಹೋದ್ರೆ ಗುಳ್ಳಿ ಬರುತ್ತೆ ಈ ಮಧ್ಯದಲ್ಲಿ ಏನು ಇವತ್ತು ನಾವು ಏನ್ ಅನ್ಕೊಂಡಿದ್ದ ಒಂದು ಕನಸು ಇದು ಇಲ್ಲಿ ಒಂದು ಗೌರ್ಮೆಂಟ್ ಜಾಗ ಇದೆ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ ಆಗ್ಬಹುದು ಇಲ್ಲ ಏನೋ ಒಂದು ಕಾಲೇಜು ಇನ್ನೊಂದು ಮತ್ತೊಂದು ಬರಬಹುದು ನಮಗೆಲ್ಲ ಇನ್ನು ಫ್ಯೂಚರ್ ಅಲ್ಲಿ ನಾವು ಇಲ್ಲಿ ಏನೋ ಒಂದು ಒಂಚೂರು ಚೂರು ದುಡ್ಕೊಂಡು ತಿನ್ಬಹುದು ಅಂತಕ್ಕಂಥ ಒಂದು ಕನ್ಸನ್ನ ನಾವು ಕಂಡಿದ್ವಿ ಆದ್ರೆ ಇವತ್ತಿನ ದಿನ ಇವರು ಏನ್ ಮಾಡ್ತಾ ಇದಾರೆ ಬೆಂಗಳೂರಲ್ಲಿ ಇರ್ತಕ್ಕಂತ ಕಸವನ್ನೆಲ್ಲ ತಂದು ಇಲಾಖೆ ಆಲ್ರೆಡಿ ಇಲ್ಲಿ ನೈಸರ್ಗಿಕವಾಗಿ ಏನು ವಾತಾವರಣ ಇದೆ ಅಂತಂದ್ರೆ ಎಲ್ಲ ಸುತ್ತಮುತ್ತ ಹಸಿರಿಟ್ಕೊಂಡು ಇಟ್ಕೊಂಡು ನಮ್ಮ ಹಿರಿಕರೆಲ್ಲನೂ ಇಲ್ಲೇ ಜೀವನ ಜೀವನ ಮಾಡ್ತಾ ಇರ್ತಾರೆ ಇವರೆಲ್ಲಾನು ಆ ಗ್ಯಾಬೇಜನ್ನು ತಂದು ಅದ್ರಲ್ಲಿ ಬರ್ತಕ್ಕಂತ ಈ ಒಂದು ಸ್ಮೆಲ್ ಮಲ್ಲಿರ್ತಕ್ಕಂಥ ಅದನ್ನೆಲ್ಲವನ್ನು ಅವ್ರು ಸೇವನೆ ಮಾಡಿ ಅವ್ರ ಅನಾರೋಗ್ಯಕ್ಕೆ ತುತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ಮಾಡ್ತಾ ಇದ್ದಾರೆ ಇದನ್ನ ಏನಿದು ಇವತ್ತಿನ ದಿನ ನಮ್ಮ ಶಾಸಕರು ಎರಡು ಬಾರಿ ಆಗಿದ್ದಾರೆ ಬಿಡಿ ನಮ್ಮ ಇದು ನಮ್ಮ ಕೋಲಾರ ಅನ್ನೋದು ಹಿಂದುಳಿದ ಜಿಲ್ಲೆ ಈ ಹಿಂದುಳಿದ ಜಿಲ್ಲೆಯಲ್ಲಿ ಕೆ ಜಿ ಎಫ್ ಅನ್ನೋದು ಹಿಂದುಳಿದ ಒಂದು ಕ್ಷೇತ್ರ ಆಗಿದೆ ಈ ಕ್ಷೇತ್ರದಲ್ಲಿ ಇವರು ಎಷ್ಟು ನಿರ್ದೋಷಣವಾಗಿ ಇವ್ರು ಇಲ್ಲಿ ಇವತ್ತಿನ ಈ ಕೆಲಸ ಮಾಡ್ತಿದ್ದಾರೆ ಇವರು ಒಂದು ಆರೋಗ್ಯ ಕಡೆ ಗಮನ ಕೊಡ್ಲಿಲ್ಲ ಇನ್ನೊಂದು ವಿದ್ಯಾಭ್ಯಾಸದ ಕಡೆ ಕ್ಷೇತ್ರದ ಕಡೆ ಗಮನ ಕೊಡ್ತಾ ಇಲ್ಲ ಇನ್ನೊಂದು ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಗಮನ ಕೊಡದೆ ಈ ಒಂದು ಕೆಲಸವನ್ನ ಮಾಡ್ತಾ ಇದಾರೆ ಇವರು ಅವ್ರಿಗೆ ಸಮಂಜಸವಲ್ಲ ಇವ್ರು ನಮ್ಮ ಶಾಸಕರಾಗಿ ಹೋಗ್ಲಿ ಒಳ್ಳೆ ಕೆಲಸ ಮಾಡದೇ ಇರಲಿ ಆದ್ರೆ ಈ ತರ ಕೆಟ್ಟ ಕೆಲಸವನ್ನ ಮಾಡದೇ ಇರಲಿ ಅನ್ನೋದು ನಾವ್ ಇವತ್ತಿನ ಮಾತು ಸರ್ ನನ್ನ ಮಾತು